ಶಿವಮೊಗ್ಗ ನಗರದ ರತ್ನಾಕರ ಲೇಔಟ್ ಬಡಾವಣೆಯ ಕೃಷ್ಣಪ್ಪ ಅವರ ಅಭಿನಿವಾಸ ಆವರಣದಲ್ಲಿ ಬುಧವಾರ ಈ ಸಾವು ನ್ಯಾಯವೇ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಆಗಿರ್ತಕ್ಕಂಥ ತೀರಾ ಎಲ್ಲ ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಶ್ರೀಯುತ ವಿಶ್ವರಾಜ್ಯರವರು. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ನೀವು.
ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ನಿವೃತ್ತ ಸರ್ಕಾರಿ ನೌಕರ ಕೃಷ್ಣಪ್ಪ ಅವರ ಪುತ್ರ ಅಭಿ ಅವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಅಭಿ ಅವರ ಕುರಿತಂತೆ ಸ್ನೇಹಿತರು ಈ ಸಾವು ನ್ಯಾಯವೇ ಎಂಬ ಪುಸ್ತಕ ಬರೆದಿದ್ದಾರೆ. ಸದರಿ ಪುಸ್ತಕವನ್ನು ಖ್ಯಾತ ಅಂಕಣಕಾರ ಚಂದ್ರೇಗೌಡ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಕೃಷ್ಣಪ್ಪ, ನಿವೃತ್ತ ಗ್ರಂಥಾಲಯಾಧಿಕಾರಿ ಲಕಲಗಟ್ಟಿ ಸೊರ್ಬದ ರಾಜಪ್ಪ, ಗ್ರಾಮದ ಪಂಚಾಯಿತಿ ಸದಸ್ಯ ಹರ್ಷ ಭಾವಿ, ಹರಿಹರದ ಬಿಕೆ ಮಹೇಶ್ವರಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬನ್ನಿ ಪುಟ್ಟಣ್ಣ, ಪುಟ್ಟಣ್ಣ ಬನ್ನಿ. ಹರಿಹರದ ಎಸ್ ಎಲ್ ಸಿ ಟೈಮಿಗೆ ಶಿವಮೊಗ್ಗಕ್ಕೆ ಬಂದ ನಮ್ಮೂರವರೇ ಆದ ಹೈಸ್ಕೂಲಲ್ಲಿ ಎಲ್ಲ ಜೊತೆಗೆ ಓದಿರ್ತಕ್ಕಂಥ ಶ್ರೀಯುತ ರಂಗಪ್ಪ ಸಾಗರದಿಂದ ಬಂದಿದ್ದಾರೆ. ಬರ್ತ್ಡೇ ಕೇಕ್ ಕಟ್ಟಲೆ ಪುಸ್ತಕವನ್ನು ಬಿಡುಗಡೆ ಮಾಡಿ ಪುಸ್ತಕ ಪಟ್ಟಿಗೆ ನಾನು ಪ್ಲಸ್ ನೀವೇ.
ಈ ಕಾರ್ಯಕ್ರಮ ಈಗ ಒಂದು ಕುವೆಂಪುರವರ ನಾ ಅದೊಂದು ಹಾಡು ಅಷ್ಟೇ ಅಲ್ಲ.
ಬಾಳು ಹೀಗೆ ಏಳು ದಾಟಿ ಬಾನಿನೆತ್ತರ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಸಾರ ಸಾರ.
ಈ ದಿನ ನೋ ಎಂಬ ಒಂದು ಸಣ್ಣ ಆಸೆಯೇ ಈ ಸಾವು ನ್ಯಾಯವೇ ಪುಸ್ತಕದ ಉದಯಕ್ಕೆ ಕಾರಣವಾಯಿತು. ಇದನ್ನು ಹೇಗೆ ಪ್ರಾರಂಭಿಸಬೇಕು, ಎಲ್ಲಿಂದ ಪ್ರಾರಂಭಿಸಬೇಕು, ನನ್ನ ಮಗನ ಕುರಿತಾದ ಪುಸ್ತಕ ಬರೆಯುವಷ್ಟು ಶಕ್ತಿ ನನ್ನಲ್ಲಿ ಇದೆಯೇ, ಇವೆಲ್ಲ ಪ್ರಶ್ನೆಗಳು ನನ್ನನ್ನು ತಿಂಗಳುಗಟ್ಟಲೆ ಕಾಡಿದವು. ನೀನು ಪುಸ್ತಕ ಬರೆಯಬೇಡ, ನಿನ್ನ ಮಗನು ಹುಟ್ಟಿದ ಗಳಿಗೆಯಿಂದ ಅಂತ್ಯದ ಕ್ಷಣದವರೆಗೂ ನೀನು ಕಂಡ ಅವನ ಬೆಳವಣಿಗೆ, ಅವನ ಜೀವನ ಶೈಲಿ ನಿನಗಿಂತ ಬೇರೆ ಯಾರಿಗೆ ಗೊತ್ತು? ಹಾಗಾಗಿ ಆ ನೈಜ ಚಿತ್ರಣವನ್ನೇ ಯಾವುದೇ ಕೃತ್ರಿಮತೆ ಇಲ್ಲದೆ ಲಿಖಿತ ರೂಪದಲ್ಲಿ ಹೇಳು. ಅವನ ಸ್ನೇಹಿತರುಗಳಿಂದ ಅವನ ಬಗ್ಗೆ ಮಾಹಿತಿ ಸಂಗ್ರಹಿಸು, ಅದಕ್ಕೊಂದು ಪುಸ್ತಕದ ರೂಪ ಕೊಡು ಎಂದು ಮನಸ್ಸು ಹೇಳಿತು. ಹೌದು, ಸ್ನೇಹಿತರಲ್ಲಿರುವ ಆಪ್ತತೆ ಬೇರೆಯವರಲ್ಲಿರಲು ಸಾಧ್ಯ ಇಲ್ಲ ಎಂದು ತಿಳಿದು ಅಂದಿನಿಂದ ಶುರುವಾಯಿತು ನನ್ನ ಅಂದಿನಿಂದ ಶುರುವಾಯಿತು ಅವನ ಸ್ನೇಹಿತರನ್ನು ಭೇಟಿಯಾಗುವ ಕೆಲಸ. ಇದಕ್ಕಾಗಿ ಹೊನ್ನಾಳಿ, ದಾವಣಗೆರೆ, ಹರಿಹರ, ಚನ್ನಗಿರಿ, ನಲ್ಲೂರು, ರಾಂಪುರ, ಶಿಕಾರಿನ ಸಂಘ ಅತಿಯಾಗಿ ಬರುತ್ತಿರುತ್ತದೆ. ನನ್ನ ಕೈಗೆ ಈ ರೀತಿ ಒಂದು ಕಾಯಂ ಅಂಕಣವನ್ನು ಬರೆಯಿದ್ದರು.
ಈ ಬದುಕನ್ನು ಬಹಳ ಚೆನ್ನಾಗಿ ಗ್ರಹಿಸಿದ್ದವನು. ತನ್ನ ಖುಷಿಗೆ ಏನು ಬೇಕೋ ಅದನ್ನು ಮಾಡ್ತಾ ಹೋಗ್ತಾ ಇದ್ದ. ಅವ್ರು ಯಾವ ಜಾತಿ, ಯಾವ ಜನಾಂಗ, ಇವರು ಬಡವರು ಶ್ರೀಮಂತರು, ಇದು ಯಾವುದೇ ಒಂದು ಲವಲೇಶ ಅವರ ಮನಸ್ಸಿನಲ್ಲಿ ಇರಲಿಲ್ಲ. ಆ ಕಾರಣಕ್ಕಾಗಿ ಅವನು ಎಲ್ರಿಗೂ ಪ್ರಿಯವಾದ ವ್ಯಕ್ತಿಯಾಗಿದ್ದಾನೆ. ಅಂಥವನು ಸಡನ್ ಆಗಿ ಹೊರಟೋದ. ಹೊರಟೋದಕ್ಕೆ ಕೃಷ್ಣಪ್ಪನವರು ಈ ಸಾವು ನ್ಯಾಯವೇ ಅಂತ ಹೇಳ್ತಾರೆ. ನಿಸರ್ಗ ಈ ಸಾವು ನ್ಯಾಯ ಅಂತ ಹೇಳುತ್ತೆ. ಜವಾಬ್ದಾರಿಯಿಂದ ತಲೆಗೆ ಹೆಲ್ಮೆಟ್ ಹಾಕೊಂಡಿದ್ರೆ ಇರ್ತಿದ್ದ ಅವನು. ನನ್ನ ಗೆಳೆಯ ಸಂಚಾರಿ ವಿಜಯ್ ತಲೆಗೆ ಹೆಲ್ಮೆಟ್ ಹಾಕೊಂಡಿದ್ರೆ ಇರ್ತಿದ್ದ. ಬದುಕಿನ ಒಂದು ಕ್ಷಣದಲ್ಲಿ ನಾವು ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾದರೆ ಬಹಳ ಬೆಲೆ ತೆರಬೇಕಾಗುತ್ತೆ. ಮನುಷ್ಯನ ಅಂಗದಲ್ಲಿ ಯಾವುದೇ ಭಾಗ ಊನ ಆದ್ರೂ ವೈದ್ಯಕೀಯ ಲೋಕ ಸರಿ ಮಾಡುತ್ತೆ. ಆದರೆ ತಲೆಗೆ ಏಟು ಬಿದ್ದಾಗ ಏನು ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಉಳಿದು ಬದುಕಿದವರು ಸತ್ತಂಗೆ ಬದುಕಿರ್ತಾರೆ. ಈ ಎಚ್ಚರ ಎಲ್ಲರಲ್ಲೂ ಇರಬೇಕು. ಕೃಷ್ಣಪ್ಪನವರು ನನ್ನ ಮನೆ ಬಹಳ ದುಃಖದಲ್ಲಿದೆ, ಕತ್ಲಲ್ಲಿದೆ, ಅವನ ಬಗ್ಗೆನೇ ಯೋಚನೆ ಮಾಡ್ತೀವಿ, ಕಣ್ಣೀರು ಹರಿಸ್ತೀವಿ ಅಂತ ಹೇಳ್ತಾರೆ. ಅದರಿಂದ ಮೊದಲು ಹೊರಬರ್ಬೇಕು ಅವರು.
ಯಾವಾಗಲೂ ಮಗನ ಕುರಿತು ಅಳೋದು, ಅವನಿಲ್ಲ ಅನ್ನೋದು ಅದಲ್ಲ. ನಿಮ್ಮ ನಮ್ಮ ಮುಂದೆ ಬಹಳ ದೊಡ್ಡ ಉದಾಹರಣೆಗಳಿದ್ದಾವೆ. ಬಾಂಬೆ ಮೇಲೆ, ತಾಜ್ ಮಹಲ್ ಹೋಟೆಲ್ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆದಾಗ ಉನ್ನಿಕೃಷ್ಣನ್ ಒಬ್ಬನೇ ಕ್ರೌರ್ಯವನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಅವನು ಸಮಾಧಾನಕ್ಕೆ ಬರಲೇಬೇಕು. ದುಃಖನೂ ಅದೇ ಥರ ಅನ್ಕೊಂಡು ತನ್ನ.
ನನಗೆ ನಿಮ್ಮೂರಿಗೆ ಬರ್ತದನಂತ ಅಂದರೆ ಫೋನ್ ಮಾಡಿದರು. ನಾನು ಬಿಡು ಏನೋ ಪಾರಿವಾಳ ತಂದು ಹೋಗಿ ಬರ್ತಾರಂತ ಮಾಡಿದ್ದೆ. ಬಂದರು, ನಿನಗೆ ಎಷ್ಟು ಬೇಕಾ ಇಟ್ಕೊಂಡು.